ವಾಮಂಜೂರಿನ ಪವಿತ್ರ ಭೂಮಿ. ದಕ್ಷಿಣ ಕನ್ನಡ ಜಿಲ್ಲೆಯ ವಾಮಂಜೂರು ಎಂಬ ಶಾಂತ ಗ್ರಾಮದಲ್ಲಿ ನೆಲೆಸಿರುವ ಅಮೃತೇಶ್ವರ ದೇವಸ್ಥಾನ ಭಕ್ತರ ನಂಬಿಕೆಯ ಕೇಂದ್ರವಾಗಿದೆ. ಈ ಪವಿತ್ರ ಸ್ಥಳವು ಪುರಾತನ ಕಾಲದಿಂದಲೇ ಧಾರ್ಮಿಕ ಶಕ್ತಿಯನ್ನು ಹೊಂದಿದೆ ಎಂದು ನಂಬಲಾಗುತ್ತದೆ. ಅಮೃತೇಶ್ವರ ಎಂಬ ಹೆಸರಿನ ಅರ್ಥ: ಅಮೃತ ಎಂದರೆ ಅಮರತ್ವ, ಈಶ್ವರ ಎಂದರೆ ಶಿವ. ಅಮೃತೇಶ್ವರ ಎಂದರೆ ಅಮರತ್ವ ನೀಡುವ ಶಿವ. ಈ ಹೆಸರೇ ದೇವಸ್ಥಾನದ ಮಹತ್ವವನ್ನು ಹೇಳುತ್ತದೆ. ದೇವಸ್ಥಾನದ ಪೌರಾಣಿಕ ಹಿನ್ನೆಲೆ. ಪುರಾಣಗಳ ಪ್ರಕಾರ ದೇವತೆಗಳು ಮತ್ತು ಋಷಿಗಳು ಇಲ್ಲಿ ತಪಸ್ಸು ಮಾಡಿ ಶಿವನ ಅನುಗ್ರಹ ಪಡೆದರು. ಈ ಸ್ಥಳದಲ್ಲಿ ಶಿವನ ಶಕ್ತಿ ವಿಶೇಷವಾಗಿ ವ್ಯಕ್ತವಾಗಿದೆ ಎಂದು ನಂಬಲಾಗಿದೆ. ಶಿವಲಿಂಗದ ಅವತರಣಿಕೆಯ ಕಥೆ. ಒಂದು ಕಾಲದಲ್ಲಿ ಇಲ್ಲಿ ಭೀಕರ ಬರಗಾಲ ಉಂಟಾಯಿತು. ಋಷಿಗಳ ತಪಸ್ಸಿಗೆ ಮೆಚ್ಚಿದ ಶಿವನು ಇಲ್ಲಿ ಲಿಂಗ ರೂಪದಲ್ಲಿ ಸ್ಥಾಪಿತನಾಗಿ ಅಮೃತಧಾರೆಯನ್ನು ನೀಡಿದನೆಂದು ಕಥೆ ಹೇಳುತ್ತದೆ. ಅಮೃತ ತೀರ್ಥದ ಮಹಿಮೆ. ದೇವಾಲಯದ ಸಮೀಪದಲ್ಲಿದ್ದ ತೀರ್ಥದಲ್ಲಿ ಅಮೃತದ ಗುಣವಿದೆ ಎಂದು ಜನರು ನಂಬಿದ್ದರು. ಈ ನೀರನ್ನು ಸೇವಿಸಿದವರಿಗೆ ರೋಗ ನಿವಾರಣೆಯಾಗುತ್ತದೆಂದು ಪುರಾಣ ಹೇಳುತ್ತದೆ. ದೇವಸ್ಥಾನದ ನಿರ್ಮಾಣ. ಪ್ರಾಚೀನ ಕಾಲದಲ್ಲಿ ಸ್ಥಳೀಯ ರಾಜರಿಂದ ಈ ದೇವಾಲಯ ನಿರ್ಮಿಸಲ್ಪಟ್ಟಿತು. ಸರಳವಾದರೂ ಶಕ್ತಿಶಾಲಿ ವಾಸ್ತುಶಿಲ್ಪ ಇದಕ್ಕೆ ವಿಶೇಷತೆ. ವಾಸ್ತುಶಿಲ್ಪದ ವೈಶಿಷ್ಟ್ಯ. ದ್ರಾವಿಡ ಶೈಲಿಯ ಪ್ರಭಾವ ಹೊಂದಿರುವ ಈ ದೇವಾಲಯದಲ್ಲಿ ಗರ್ಭಗೃಹ, ನವರಂಗ ಮತ್ತು ಪ್ರದಕ್ಷಿಣಾ ಪಥವಿದೆ. ಪ್ರತಿಯೊಂದು ಶಿಲ್ಪವೂ ಆಧ್ಯಾತ್ಮಿಕ ಅರ್ಥ ಹೊಂದಿದೆ. ಅಮೃತೇಶ್ವರನ ರೂಪ. ಇಲ್ಲಿ ಸ್ಥಾಪಿತವಾದ ಶಿವಲಿಂಗ ಸ್ವಯಂಭೂ ಎಂದು ನಂಬಲಾಗಿದೆ. ಲಿಂಗದ ಸಾನ್ನಿಧ್ಯವೇ ಭಕ್ತರಲ್ಲಿ ಭಕ್ತಿ ಮತ್ತು ಶಾಂತಿ ತುಂಬುತ್ತದೆ. ಪುರೋಹಿತರ ಪರಂಪರೆ. ಶತಮಾನಗಳಿಂದ ಪೂಜಾ ಕೈಂಕರ್ಯ ನಡೆಸಿಕೊಂಡು ಬರುತ್ತಿರುವ ಪುರೋಹಿತ ಕುಟುಂಬದ ಸೇವೆ ದೇವಾಲಯದ ಶುದ್ಧತೆಯನ್ನು ಕಾಪಾಡಿದೆ. ಮಹಾಶಿವರಾತ್ರಿ ಮಹೋತ್ಸವ. ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಸಾವಿರಾರು ಭಕ್ತರು ಇಲ್ಲಿ ಸೇರಿ ಜಾಗರಣೆ ಮಾಡಿ ಶಿವನಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ.
ಜನಪದ ನಂಬಿಕೆಗಳು. ಅಮೃತೇಶ್ವರನಿಗೆ ಹರಕೆ ಮಾಡಿದರೆ ಸಂತಾನ ಭಾಗ್ಯ, ಆರೋಗ್ಯ ಮತ್ತು ಮನಸ್ಸಿನ ಶಾಂತಿ ದೊರೆಯುತ್ತದೆ ಎಂಬ ನಂಬಿಕೆ ಗ್ರಾಮಸ್ಥರಲ್ಲಿ ಇದೆ. ವಾಮಂಜೂರು ಮತ್ತು ದೇವಾಲಯ. ವಾಮಂಜೂರು ಗ್ರಾಮವೇ ದೇವಾಲಯದ ಸುತ್ತ ಬೆಳೆದಿದೆ. ಗ್ರಾಮ ಜೀವನ ಮತ್ತು ದೇವಾಲಯ ಒಂದೇ ಆತ್ಮದಂತೆ ಬೆಸೆದುಕೊಂಡಿದೆ. ಪ್ರಕೃತಿ ಮತ್ತು ಆಧ್ಯಾತ್ಮ. ಹಸಿರು ಹೊಲಗಳು, ಶಾಂತ ವಾತಾವರಣ, ಪಕ್ಷಿಗಳ ಕಲರವ, ಈ ಎಲ್ಲವೂ ದೇವಾಲಯಕ್ಕೆ ಬಂದ ಭಕ್ತರಿಗೆ ಧ್ಯಾನದ ಅನುಭವ ನೀಡುತ್ತದೆ. ಪುರಾಣ ಕಥೆಗಳ ಪಾಠ. ಈ ದೇವಸ್ಥಾನದ ಕಥೆಗಳು ಧರ್ಮ, ತ್ಯಾಗ ಮತ್ತು ಭಕ್ತಿಯ ಮೌಲ್ಯಗಳನ್ನು ನಮಗೆ ಕಲಿಸುತ್ತವೆ. ಯುವಜನತೆಗೆ ಸಂದೇಶ. ಅಮೃತೇಶ್ವರ ದೇವಸ್ಥಾನದ ಯುವಜನತೆಗೆ ಸಂಸ್ಕೃತಿ ಮತ್ತು ಪರಂಪರೆಯ ಮಹತ್ವವನ್ನು ನೆನಪಿಸುತ್ತದೆ. ನಿತ್ಯ ಪೂಜೆ ಮತ್ತು ವಿಧಿಗಳು. ಪ್ರತಿದಿನ ಅಭಿಷೇಕ, ಅಲಂಕಾರ ಮತ್ತು ಆರತಿ ನಡೆಯುತ್ತದೆ. ವಿಶೇಷ ದಿನಗಳಲ್ಲಿ ರುದ್ರಾಭಿಷೇಕದ ಮಹತ್ವ ಹೆಚ್ಚಾಗುತ್ತದೆ. ಭಕ್ತರ ಅನುಭವಗಳು. ಅನೇಕ ಭಕ್ತರು ತಮ್ಮ ಜೀವನದಲ್ಲಿ ನಡೆದ ಅದ್ಭುತ ಅನುಭವಗಳನ್ನು ಅಮೃತೇಶ್ವರನ ಕೃಪೆಯಾಗಿ ವಿವರಿಸುತ್ತಾರೆ. ಕಾಲದ ಪರೀಕ್ಷೆ. ಕಾಲ ಬದಲಾಗಿದ್ದರೂ ಅಮೃತೇಶ್ವರನ ಭಕ್ತಿ ಮತ್ತು ದೇವಾಲಯದ ಮಹಿಮೆ ಎಂದಿಗೂ ಕಡಿಮೆಯಾಗಿಲ್ಲ. ಆತ್ಮಶಾಂತಿಯ ಕೇಂದ್ರ. ಈ ದೇವಸ್ಥಾನ ಕೇವಲ ಪೂಜಾ ಸ್ಥಳವಲ್ಲ, ಅದು ಮನಸ್ಸಿಗೆ ಶಾಂತಿ ನೀಡುವ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಸಮಾಪ್ತಿ. ವಾಮಂಜೂರು ಅಮೃತೇಶ್ವರ ದೇವಸ್ಥಾನವು ನಂಬಿಕೆ, ಭಕ್ತಿ ಮತ್ತು ಸಂಸ್ಕೃತಿಯ ಜೀವಂತ ಪ್ರತೀಕ. ಇಲ್ಲಿ ಬರುವ ಪ್ರತಿಯೊಬ್ಬ ಭಕ್ತನಿಗೂ ಶಿವನ ಅಮೃತ ಕೃಪೆ ದೊರೆಯಲಿ ಎಂಬುದೇ ಈ ಕಥೆಯ ಸಂದೇಶ.